ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಳತ್ತೀವಿ. ನಾವು ಆರಾಮದೇವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗೊಂದಲ ಆದ ನೆಕ್ಸ್ಟ್ ಡೇ ನಮ್ಮ ಪಪ್ಪನ ಬರ್ತಡೇ ಐತ್ರಿ, ಅವಾಗಿನ ವಿಡಿಯೋ ಇದು. ನಮ್ಮ ಪಪ್ಪಾಗ ಈ ಥರ ಬರ್ತಡೇ ಇಷ್ಟ ಆಗಂಗಿಲ್ಲ ರೀ, ಯಾಕಂದ್ರೆ ಅವ್ರು ಮೊದಲಿನ ಕಾಲದವ್ರ ಥರ ಅದಾರ. ಮೊದಲಿನ ಕಾಲದವ್ರ ಥರ ಏನು, ಮೊದಲಿನ ಕಾಲದವ್ರು ಅವರಿಗೆ ನಕ್ಷತ್ರದ ಪ್ರಕಾರ ಯಾವ ದಿನ ಇರ್ತೈತಲ್ಲ ಆ ದಿನ ಕುಂಕುಮಾರ್ಚನೆ ಕೊಡೋದು, ಅಭಿಷೇಕ ಕೊಡೋದು, ಹಿಂಗೆ ದೇವ್ರಿಗೆ ಏನಾದರೂ ಅವತ್ತು ವಿಶೇಷ ಪೂಜೆ ಮಾಡಿಸ್ತಾರೆ. ಹೀಗೆಲ್ಲ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋಂಗಿಲ್ಲ. ಇದು ನೋಡ್ರಿ, ಅದ್ರ ನೆಕ್ಸ್ಟ್ ಡೇ ಏಳು ಮಕ್ಕಳ ತಾಯಿ ಪೂಜೆ ಐತ್ರಿ. ಇವ್ರ ಮನೆಯೊಳಗೆ ಇದನ್ನು ಮದ್ವೆ ಒಳಗೆ ಮಾತ್ರ ಮಾಡ್ತಾರೆ. ಹಂಗೆ ಬೇಡ್ಕೊಂಡಿದ್ರೆ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಇದು ಮದ್ವೆ ಒಳಗೆ ಮಾಡಿದ್ದು. ಈಗ ನಮಗೆ ತಿಳುವಳಿಕೆ ಬಂದ್ಮ್ಯಾಗ ಫಸ್ಟ್ ಟೈಮ್ ರೀ ಇದು ಮದ್ವೆ ಒಳಗೆ ಮಾಡಿದ್ದು ನಾವು ನೋಡಿದ್ದು. ಹಾಗಾಗಿ ಎಲ್ಲರಿಗೂ ಮುತ್ತ ಐದು ಮಂದಿ ಮುತ್ತೈದೆಯರಿಗೆ ಕಂಕಣ ಕಟ್ಟಾಕತ್ತಾರ, ಮತ್ತು ದಂಡಿ ಕಟ್ತಾರೆ, ಉಡಿ ತುಂಬ್ತಾರೆ, ಹೀಗೆಲ್ಲ ಮುತ್ತೈತನಕ್ಕೆ ಇಡ್ತಾರೆ ಇಲ್ಲಿ. ನಾನು ಹೇಳಿದ್ದೆ ಅಲ್ರಿ ಹೋದ ಸರಿ ಅವ್ರಿಗೆಲ್ಲ ದಂಡಿ ಕಟ್ಕೊ ದಂಡಿ ಕಟ್ಕೊಂಡಿದ್ದು ನೋಡಿ ನನಗೂ ದಂಡಿ ಕಟ್ಕೋಬೇಕಂತ ಆಸೆ ಆಗೈತೆ ಅಂತ. ಆ ಆಸೆ ಈ ಪೂಜೆ ದಿನ ಈಡೇರ್ತದೆ. ಹಂಗಂದ್ರೆ ಎಲ್ಲರೂ ಮುತ್ತೈತನಕ್ಕೆ ಇಟ್ಟಿದ್ರೆ. ಹಾಗಾಗಿ ಇದಕ್ಕೆ ಏಳು ಮಂದಿ ಮುತ್ತೈದೆಯರು ಮಾಡ್ತಾರೆ ರೀ. ನಮ್ಮ ಮಮ್ಮಿ, ನಮ್ಮ ಮೊಯ್ನಿ, ಮತ್ತು ಅಲ್ಲೊಬ್ರು ಮನೆ ಹತ್ರ ಇರೋ ಆಂಟಿ, ಇವ್ರು ಇನ್ನೊಬ್ರು ನಮ್ಮ ಅತ್ತಿ, ಮತ್ತು ನಮ್ಮ ದೊಡ್ಡಮ್ಮ, ನಾನು, ನಮ್ಮ ಅತ್ತಿ ಮಗಳು, ಇಷ್ಟು ಮಂದಿ ಕುಂತಿದ್ವಿ ನೋಡ್ರಿ.
ಚೈ ಪೂಜಾ ಪೂಜಾ.
ನಾನು ಓಲ್ಡ್ ಮಾಡಲ್ ರೀ, ನನಗೂ ಹಳೆ ಥರ ಎಲ್ಲ ದಂಡಿ ಕಟ್ಕೊಳ್ಳೋದು, ಸೀರೆ ಉಟ್ಕೊಳ್ಳೋದು ಅಂಥವೆಲ್ಲ ಭಾಳ ಇಷ್ಟ ಆಕ್ಕವು. ಹಾಗಾಗಿ ನಾನು ಭಾಳ ಖುಷಿಯಿಂದ ಇದನ್ನೆಲ್ಲ ಎಂಜಾಯ್ ಮಾಡಿದ್ದೆ ನೋಡಿರಿ.
ನೋಡ್ರಿವ.
ಅಲ್ಲಿ ಯಾರೋ ನಿಂತಾರ ಈಗ ದನ.
ಏನು ಸಪ್ಪಳ ಅಲ್ಲಿ ಹೊರಗೆ?
ಏ, ಹಿತ್ಲ ಕಡೆ ನೋಡ್ರಿ, ಏನೋ ಸಪ್ಪಳಕತ್ತಿ.
ಸಪ್ಪಳ ಆತೈವ.
ಪಟ್ಟನ್ ಹೋಗು. ಅಲ್ಲಿದಲ್ತವ, ಈ ಕಡೆ ಮನಿದದ. ಯಾರ ಅದಾರನ?
ಹ್ಞೂ, ಐತಿ ಆತ್ಮ.
ಆತ್ಮ ಐತತ್ತ ಆತ್ಮ.
ಆ ಚಸ್ಮಾ ತೆಗಿಯ.
ಕಿಲಾಟ ಹಾಕೊಂಡು ಹೆಂಗ್ ಕಾಣತಿ ನೋಡ.
ಕಣ್ ಕಾಣದಂಗ.
ಅದ ಇದ್.
ಹ್ಮ್ ತಡಿ.
ಮ್ಯಾಲ ಬರ್ಬೇಕದ, ಹಂಗ ಮ್ಯಾಲ ಕಟ್ಟದ.
ಇಲ್ಲೇ ನೋಡುವ. ಹ್ಮ್ ನೀ ಜಕ್ಕು ಅಂದ್ರೆ ಏನಾಕತ್ ಕಟ್ಲೆ ಈಗ.
ಎರಡೆರಡು ಎರಡೆರಡು ಸಲ ಚಾನ್ಸ್ ಬಿಡೋದು.
ಚಿನ್ನು ಚಿನ್ನು ಇಲ್ಲಿ ಬಂದು ಕುಂದ್ರ ಬಾ ಇಲ್ಲಿ.
ಇಬ್ಬರದಾಗ
ಒಂದ್ ಜಡಿ ಹಾಕೋಬೇಕ.
ಆ ಕಡೆ ಹಾದಿನ್ಯಾಗ ಬಾರ ಇಲ್ಲಿ.
ಇನ್ನೊಬ್ರಿಗೆ ಯಾರಿಗೋ ಹೇಳ್ತಾನೆ ಅವ್ರು ಬಂದಿಲ್ಲ ಅಂತ.
ಅಡ್ಡಾಡ್ಬೇಕು ಬಾರಿ ಇಲ್ಲಿ. ಅಲ್ಲಿ ಬಾಜು ಕುಂದ್ರ ಹೋಗ್ರಿ. ಅಲ್ಲಿ ಹೋಗ್ಬೇಕು ಬಾ. ಹೊಳ್ಳ ಮಳ ಅಡ್ಡಾಡ್ದೋಕೈತಿ ಕುಂದಿರ್ತಾ ಬಾ ಅಲ್ಲಿ.
ಕೊಂಡ್ಲೆ ಇಲ್ಲ.
ಪೂಜಾ, ಆಕಿ ನಿನ್ ಮಗಳ ಆ ಕಡೆ ಕುಂದ್ರಸ್ ಸ್ವಲ್ಪ ಮೂಲ್ಯಾಗ.
ಅಲ್ಲ, ದೊಡ್ಡಮ್ಮ ಕೂಡ.
ಆಕಿ ಕಾಲ ಹಾಕಳ ಸರಿ ಇಲ್ಲೇ.
ತೊಂಡಾನ.
ಮಾಮ ಕಟ್ಟು.
ಯಾರಿಗೆ ಮಾಡ್ಯಾರ?
ಏ, ಇನ್ನು ಒಳ್ಳೆಯವ್ರು ಎಲ್ಲಿ ಮಾಡ್ತಾರ? ಎರಡ್ ಚಾನ್ಸ್ ಭಾಳ ದಿನಕ್ಕೆ ಬಂದಾಳ ಅಂತ, ಅದಕ್ಕೆ ಎರಡ್ ಎರಡು ಚಾನ್ಸ್ ಸಿಗೋದೇನು ದೊಡ್ಡ ಆಗದನಂತ.
ಮಾಡ್ಕೊಡ್ತೈತಿ ಯಾರಿಗೆ ಹೇಳು.
ಈಗ ಒಳ್ಳೆ ಇದು ಮಾಡೋದ ಅದ ಅಂತೇಳಿ ಈಗ ಸಿಕ್ಕೈತಿ ಹೊಳ್ಳಿ.
ಏ, ಮೂವತ್ತೈದು ವರ್ಷದಿಂದ ಯಾರಿಗ್ ಚಾನ್ಸ್ ಸಿಕ್ಕಿತ್ತೋ ಏನೋ, ಈಗ ಸಿಕ್ಕೈತ್ವಾ.
ಕಟ್ಟಲಿ ಏನಾಗಲ್ಲ.
ಅಲ್ಲ, ಎರಡು ಚಾನ್ಸ್ ಸಿಗ್ತೈತೆ ಅಂದೆಲ್ಲ.
The mummy.
ಇಲ್ಲ, ಅವ್ರು
ಯಾರು ನಿನಗ?
ಮಾಮ.
ಮಾಡ್ತಾರ. ಅವ್ರಿಗೆಲ್ಲರಿಗೂ ಮೊನ್ನೆ ದಂಡಿ ಕಟ್ಕೋಬೇಕು, ಅವ್ರಿಗೂ
ತಗೋ ಕೊಡ.
ಪೂಜಾ, ಪೂಜಾ.
ಕುಂಕುಮ ಹಚ್ಕೋಬೇಕು ಅಂತ ಇರ್ತೈತಲ್ಲ.
ಇರ್ತೈತಿ ಬಿಡು, ಇಲ್ಲ ನಂಗಿಲ್ಲ. ನಾನು ನಿನಗೆ ನೆನಪು ಮಾಡೋದು.
ಈಗ ನಾಳೆ ಇವನು ಮಕ್ಕಳ ಆದಾಗ ಮತ್ತೆ ಮಾಡ್ತಾರ.
ಸಣ್ಣ ನಾವು ಹಿಂಗ ಹಿಂಗ ಅಲ್ಲಾಡೋದು.
ನಾವಿದ್ರ ಇರ್ತೇವೆ ಇಲ್ಲ ಗೊತ್ತಿಲ್ಲ. ಬೀಸಂಗ್ ಕಟ್ಟುವ ಲೂಸ್ ಐತಿ, ಮ್ಯಾಗ ಹೇಳಾತತ್ ಬೇ ಅದ.
ಹಿಂಗ ಹಿಂಗ ಹೆಣದ್ ಬಿಟ್ಟ ಹಾಕ್ಬ ಅಂದ್ರ ಸೈಡ್ ಆಗಂಗಿಲ್ಲ ಅದು.
ಹಿಂಗ.
ಅಲ್ಲ ಅಲ್ಲ, ಜಡಿ ತಳಗ, ಜಡಿ ತಳಗ.
ಹಿಂಗ್ ಕಟ್ಲೆ.
ರಕ್ತಕ್ಕೆ ಹೇಳಲಿ, ಎರಡು ಪೋಣಿಸ್ ಕಟ್ಟೆ ಬಿಡ್ತಾಳ ಈಗ.
ಸರಿ, ಅರ್ಬಿ ತೊಗೊಂಬರ್ತೀನಿ ಸರಿ.
ಇದು ಪರಾತ ತಗೊಂಡ್ಬಿಡ್ರಿ.
ಕೊಡು ಇನ್ನು.
ಹಂಗಲ್ಲಿ.
ತುಗಿದ ಆಕಿ
ಇದ್ರಾಗ ಅಡಿಗೆ ಇಟ್ಟು ಕೊಡ್ಬೇಕು.
ಈಗ ಉಡಿ ತುಂಬೈತಲ್ಲ.
ಅದ್ರಾಗೆಲ್ಲ ಐತಿ.
ಅದ್ರಾಗ
ಕಾಲಾಗ ಬೈತಾರ, ಇಲ್ಲಿ ಕುಂದ್ರ ಬಾ. ಅಲ್ಲಿ ಹೊರಗೆ ಹೋಗೋದಿರ್ತೈತ ಅವ್ರು.
ಉಡಿ ತುಂಬಿ ದಂಡಿ ಕಟ್ಟಿದ್ರ.
ಮುಂಚೆ ದಂಡಿ ಕಟ್ಟಿ ಎಲ್ಲ ಮಾಡಿ ಉಡ್ಕೋಬೇಕಾಗಿತ್ತು.
ये एकले एकले एकलो करना, एक एक को करना.
ಹಂಗ ಹ್ಞೂ ಅಂತ ಹೇಳಿರಿ. ಹೌದಾ? ಇಲ್ಲ, ಅದಾಗ ನಾನು ನಿಮ್ಗೆ ಕೇಳಿದೆ, ಮತ್ತೆ ಆಮ್ಯಾಗ ಇದಾಗಬಾರ್ದು.
ಈಕಿ ಮಾಡಿದ್ಲಲ್ಲ.
ಸರಿ ಮೇಲೆ.
ಇಲ್ಲ, ಏಕೆ ಹೋಗ್ತಾರ ನಾವು. ಈಕಿ ಮಾಡ್ದಕ್ಕೆ ಮೊದ್ಲ ಎಲ್ಲಾರ್ಗು ಹಿಂಗ ಅಕ್ಷತೆ ಹಾಕಿ ಒಮ್ಮೆ ಹಿಂಗ್ ಮಾಡಿದ್ಲು.
ಹೌದು, ಯಾರ್ಯಾರು ಹೊಂಟ್ರ ಅದೊಂದ್ ಸ್ವಲ್ಪ ನೀವು ಮೆಸೇಜ್.
ಹೆಂಗಾರ ನೇಮ ಮಾಡ್ತೇವಿ, ಮುಗಿದು ಹೊತ್ತು. ಒಂದ್ ಎರಡ್ ಮೂರ್ ತಾಸ ಅವತ್ ಮುಳುಗ್ ಮಟ ಅದನ್ನ ಮಾಡಂಗಿಲ್ಲ ನಾವು.
ಅಲ್ಲ, ಅವ್ರು ಕಲ್ಕೊಳೋರ್ಗೆ ಹೇಳಾಕ್ ಹೇಳ.
ಹ್ಮ್ ನೀವು ಕಲಿಸ್ರಿ ಏನ ಬಂದ್ ಬಂದ ಕಟ್ಟಿ ಹೋಗ್ರಿ ನೀವು.
ಇಲ್ಲ. ನಾವ್ ಬರಂಗಿಲ್ಲ ಬಾಳ.
ಯಾಕೆ ಬರಂಗಿಲ್ಲ?
ಎಷ್ಟಾಗೈತಂದಿ?
ಆಗದ ಹೊತ್ತು.
ಸುರೇಖಕ್ಕ, ಎಷ್ಟಾಗೈತಂದಿ?
ಆರು ಗಂಟೆ ಹತ್ತು ನಿಮಿಷ.
ಆರು ಗಂಟೆ ಹತ್ತು.
ಮಾಡಿಸ್ಕೋ, ಆಶೀರ್ವಾದ ಮಾಡ. ಈ ಟೈಮ್ನಾಗ ಕಾಲ್ ಬಿಡಬೇಡ, ಈಗ ಮತ್ತೆ ಕಾಲ್ ಬಿದ್ದ.
ಎಲ್ಲ ಈಗ ಮುಗಿಸ್ಕೊಂಡ್ಬಿಟ್ರವಾ.
ಎಲ್ಲ ಈಗ.
ನೀ ನಡೆಯವಲ್ಲ, ನೀ ಅಂಬುದಲ್ಲ ಈಗ ನೀ.
ಯಾರು ತಂಗಿಯಾರು ಕೂಡೆ.
ನಾವ್ ಇಲ್ಲೇ ಇಟ್ರಾಗ ಕಾಲ್ ಮುಂದಿಡ್ಬೇಡಿ ಚೈ. ಏ, ದುಗುಸ್ಬೇಡ್ಲಿ. ಇರ್ಲಿ ಬಿಡು.
ಯಾರು ಸೊಡ್ರಿ ಇವತ್ತು ಎಲ್ಲಾರು.
ಏ ದಿಶಾ.
ಹ್ಮ್ ಏ ಮಾವನ್ ಬಗ್ಸಾಕತ್ತ ಸುಮ್ನೆ.
ನಾನು ಹೇಳಿದೆ ಅಲ್ರಿ ಆ ಪೂಜಾ ಮಾಡಿದ್ದಂಥೇಳಿ, ಇಲ್ಲಿ ತೋರಿಸ್ತೇನೆ ನೋಡ್ರಿ. ಜಗಲಿ ಮೇಲೇನೆ ಮಾಡಿದ್ರು ಅವ್ರು ಆ ಪೂಜಾ. ಆ ದೇವರಿಗೆ ಏಳು ಮಕ್ಕಳ ತಾಯಿ ಮಾಡಿದಾಗ ಕರಿ ಸೀರೆನ ಉಡಿಸ್ಬೇಕಂತ್ರಿ ಪದ್ಧತಿ. ಹಾಗಾಗಿ ಕರಿ ಸೀರೆನ ಉಡಿಸ್ತಾರೆ. ಮತ್ತು ಏಳು ಉಡಿ ತುಂಬಿ ಇಟ್ಟಿರ್ತಾರೆ ಹಿಂಗೆ ಸುತ್ತಲೂ. ಆ ದೇವಿಗೆ ಏಳು ಉಡಿ ತುಂಬಿರ್ತಾರೆ, ಮತ್ತು ಮುತ್ತೈದೆಯರಿಗೆ ಏಳು ಉಡಿ ತುಂಬ್ತಾರೆ.
ಸುರಿ.
ಮಂಗಳಾದೇವಿ ನಿನಗೆ ಪ್ರಣಾಮ.
ಶ್ರಾವಣ
ಶ್ರಾವಣ ಮಾಸದಿ ಪಂಚಾಮೃತ ಅಭಿಷೇಕ, ಧನುರ್ಮಾಸದಲ್ಲಿ ಪೂಜೆ ಪುನಸ್ಕಾರ.
ಪಂಚಾಮೃತ.
ಶ್ರಾವಣ ಮಾಸದಿ ಪಂಚಾಮೃತ ಅಭಿಷೇಕ, ಧನುರ್ಮಾಸದಲ್ಲಿ ಪೂಜೆ.
ಅವ್ರ ಮನೆ ದೇವರು ಭರಮಪ್ಪ ಇರೋದ್ರಿಂದ ಒಬ್ಬರಿಗೆ ಗಂಡು ಮಕ್ಳಿಗೂ ಉಪವಾಸ ಇರಾಕೆ ಹೇಳಿದ್ರಿ, ಮತ್ತು ಏಳು ಮಂದಿ ಹೆಣ್ಮಕ್ಳು ಇದ್ರು ಎಲ್ಲ. ಇದು ಲಾಸ್ಟ್ ನೋಡ್ರಿ, ಮದ್ವೆ ಒಳಗೆ ಆದಂಥ ಎಲ್ಲ ಪ್ರೋಗ್ರಾಮ್ಗಳು ಇವತ್ತಿಗೆ ಮುಕ್ತಾಯ ಆತ್ರಿ. ನಾಳೆ ಬೆಳಿಗ್ಗೆ ಅವರು ದೇವ್ರಿಗೆ ಹೋಗ್ತಾರೆ.
ಹ್ಮ್ ಬದ್ನಿಕಾಯಿ ತಿನ್ರಿ.
ಗಾಡಿನೂ ಬಂದು ನೋಡ್ರಿ ದೇವ್ರಿಗೆ ಹೋಗಾಕ. ಅಂದ್ರೆ ಏಳು ಮಕ್ಳ ತಾಯಿ ಮಾಡಿದ ಮಾರನೇ ದಿವ್ಸನ ದೇವ್ರಿಗೆ ಹೋಗಾಕ ರೆಡಿ ಆಗಿದ್ರು. ಎಲ್ಲರೂ ಹೊಂಟಾರ ನೋಡ್ರಿ. ಎಲ್ಲರೂ ರೆಡಿಯಾಗಿ ನಿಂತಾರ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ಅವ್ರ ಮನೆ ದೇವರು ಜೇಜೂರಿ ಖಂಡೋಬಾ ರೀ, ಮಹಾರಾಷ್ಟ್ರದಾಗ ಐತಿ. ಅಲ್ಲಿ ಹೋಗಿದ್ರು. ಅಲ್ಲೇ ಮದುವೆಯಾಗಿ ಯಾರು ಹೊಸ್ದಾಗಿ ಹೋಗ್ತಾರಲ್ಲ ಆ ದಂಪತಿಗಳು, ಹೆಂಡ್ತಿನ ಗಂಡ ಹೊತ್ಕೊಂಡು ಒಂದು ಐದು ಮೆಟ್ಲಾದರೂ ಹತ್ಬೇಕು. ಹಾಗಾಗಿ ಹತ್ತಾತಾರ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.